ಕೊಪ್ಪ ಲಯನ್ಸ್ ಸಾರಥ್ಯದಲ್ಲಿ ಇದೊಂದು ಕೊಪ್ಪ ತಾಲೂಕಲ್ಲಿ ನಾವು ಕಟ್ಕೊಂಡ ಅನ್ನೋ ಒಂದು ತಂಡ, ಕೊಪ್ಪ ಲಯನ್ಸ್ ಅಂತೇಳಿ ಒಂದು ತಂಡವನ್ನು ಕಟ್ಕೊಂಡಿದ್ದೀವಿ. ನಾವು ವಿವಿಧ ಜಿಲ್ಲೆಗಳಲ್ಲಿ ಆಡಿದ್ದೀವಿ, ರಾಜ್ಯ ಮಟ್ಟನೂ ಆಡಿದ್ದೀವಿ. ಸೊ ಒಂದು ನಾವೆಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು ಕೊಪ್ಪ ಲಯನ್ಸ್ ತಂಡದ ವತಿಯಿಂದ ಸರ್ವಧರ್ಮ ಟ್ರೋಫಿ ಅಂತ ನಡೆಸ್ತಾ ಇದ್ದೀವಿ. ಇದೇ ತಿಂಗಳು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ನಾಲ್ಕು ದಿನಗಳ ಕಾಲ ಕೊಪ್ಪದ ಬಾಲ್ಗಡಿ ಕ್ರೀಡಾಂಗಣದಲ್ಲಿ ನಡೆಸ್ತಾ ಇದ್ದೀವಿ. ಈ ಒಂದು ಟೂರ್ನಮೆಂಟಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯಿಂದ ತಂಡಗಳು ಬಂದಿದೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಎಂಟು ತಂಡಗಳು ಈ ಟೂರ್ನಿಲಿ ಭಾಗವಹಿಸ್ತಾ ಇದೆ. ಹಾಗೆ ಇನ್ನುಳಿದಂಥ ತಂಡಗಳು ಕೊಪ್ಪ, ಶೃಂಗೇರಿ, ತೀರ್ಥಹಳ್ಳಿ, ಹಾಗೆ ಎನ್ ಆರ್ ಪುರ ಮತ್ತು ಆಲೂರು, ಚಿಕ್ಕಮಗಳೂರು ಭಾಗದಿಂದ ಈ ತಂಡಗಳು ಆಗಮಿಸ್ತದೆ. ಒಂದು ದೊಡ್ಡ ಮಟ್ಟದ ಟೂರ್ನಮೆಂಟ್ ನಡೆಸ್ತಾ ಇದ್ದೀವಿ ಕೊಪ್ಪ ತಾಲೂಕಲ್ಲಿ. ಇದೊಂದು ದೊಡ್ಡ ಮಟ್ಟದ ಟೂರ್ನಮೆಂಟು, ಒಂದು ಶ್ರೀಮಂತಿಕೆಯ ಪಂದ್ಯಕೂಟ ಅಂತ ಹೇಳಿದ್ರು ತಪ್ಪಾಗಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದ್ದೀವಿ. ಭಾಳಷ್ಟು ಜನ ಸಹಕಾರ ನೀಡ್ತಾ ಇದ್ದಾರೆ. ಒಂದು ಸರ್ವಧರ್ಮ ಅನ್ನೋ ಕಾನ್ಸೆಪ್ಟ್ ತಗೊಂಡು ಮೊದಲ ಬಾರಿಗೆ ನಾವು ಈ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದೀವಿ. ಇದರಲ್ಲಿ ಏನಂತ ಅಂದರೆ, ನಮ್ಮ ಸ್ನೇಹಿತರಾದ ಸಚಿನ್ ಕುಂಚೂರು ಹಾಗೂ ಪೃಥ್ವಿರಾಜ್ ದೇವರಕೊಡ್ಗೆ ಅವರ ಸ್ಮರಣಾರ್ಥ ನಾವು ಪ್ರತಿ ವರ್ಷ ನಡೆಸ್ತಾ ಇದ್ವು. ಈ ವರ್ಷ ಒಂದು ನಾನು ಹಾಗೂ ಸದ್ದಾಮು ಮತ್ತು ಸಂದೀಪ್, ಭರತ್, ನಂದೀಶ, ಪ್ರಕಾಶನ ಎಲ್ಲ ಸೇರಿಬಿಟ್ಟು ಸರ್ವಧರ್ಮ ಟ್ರೋಫಿ ಅಂತೇಳಿ ಕೊಪ್ಪದಲ್ಲಿ ಪ್ರಥಮ ಬಾರಿಗೆ ಮಾಡ್ತಾ ಇದ್ದೀವಿ. ಜಯಿಸುವಂಥ ತಂಡಕ್ಕೆ ಫಸ್ಟು ಬಹುಮಾನವಾಗಿ ಒಂದು ಲಕ್ಷ ನೀಡ್ತಾ ಇದ್ದೇವೆ. ಹಾಗೆ ದ್ವಿತೀಯ ಬಹುಮಾನವಾಗಿ ಐವತ್ತು ಸಾವಿರ, ತೃತೀಯ ಬಹುಮಾನವಾಗಿ ಇಪ್ಪತ್ತು ಸಾವಿರ ನಗದು ಹಾಗೂ ಟ್ರೋಫಿಗಳು ನೀಡಿ ಗೌರವಿಸ್ತಾ ಇದ್ದೇವೆ. ಮತ್ತು ಈ ಪಂದ್ಯಕೂಟದಲ್ಲಿ ಕೆಲವೊಂದು ವಿಶಿಷ್ಟತೆ ಇರುತ್ತದೆ. ಈಗ ಮ್ಯಾನ್ ಆಫ್ the series ಅಂತ ಹೇಳಿ ನಾವು ಸೈಕಲ್ ಕೊಡ್ತಾ ಇದ್ದೇವೆ. ಈ ಪಂದ್ಯಕೂಟದ ಮ್ಯಾನ್ ಆಫ್ the series ಆಗಿ ಸೈಕಲ್ ನೀಡ್ತಾ ಇದ್ದೇವೆ. ಹಾಗೆ ಮತ್ತೆ ಒಟ್ಟು ನಾಲ್ಕು ದಿನ ಏನು ಪಂದ್ಯಕೂಟ ನಡೆಯುತ್ತೆ, ನಾಲ್ಕು ದಿನದಲ್ಲಿ ಒಟ್ಟು ಎಷ್ಟು ಸಿಕ್ಸರ್ಗಳು ದಾಖಲಾಗ್ತದೆ. ಈಗ ಮೊದಲ ದಿನದಿಂದ ನಾಲ್ಕು ದಿನದೊಳಗೆ ಈಗ ಸರಿ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಸಿಕ್ಸರ್ ದಾಖಲಾಗ್ಬೋದು. ಅಷ್ಟು ಗಿಡ ನೆಡುವ ಒಂದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಒಂದು ಇನ್ನೂರು ಮುನ್ನೂರು ಎಷ್ಟು ಸಿಕ್ಸರ್ ಒಟ್ಟು ದಾಖಲಾಗ್ತದೆ ಅದು ನಮ್ಗೆ ಗೊತ್ತಾಗುತ್ತೆ. ಅದೆಷ್ಟು ದಾಖಲಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಾಲೇಜು ಕ್ರೀಡಾಂಗಣ ಸುತ್ತ ನೆಡಬೇಕಂತ ಇದ್ದೀವಿ. ಜಾಗ ಅಲ್ಲಿ ನಮ್ಗೆ ಆಯ್ತು ಅಂದ್ರೆ ಅಲ್ಲಿ ನೆಡ್ತೀವಿ, ಇಲ್ಲ ಅಂದ್ರೆ ಕೆಲವು ವಿವಿಧ ಸ್ಕೂಲ್ಗಳಲ್ಲಿ, ಕೊಪ್ಪ ತಾಲೂಕಿನ ಸ್ಕೂಲ್ಗಳಲ್ಲಿ ನೆಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತೆ ಇನ್ನೊಂದೇನಂದ್ರೆ, ಈ ಪಂದ್ಯಕೂಟದಲ್ಲಿ ಮೊದಲ ಬಾರಿಗೆ ಒಂದು ಪಂದ್ಯಕೂಟದ ರೋಚಕತೆ ಹೆಚ್ಚಿಸಲು ಕೊನೆಯ ದಿನ, ಅಂತಿಮ ದಿನ ಅಂದ್ರೆ ಶಿವರಾತ್ರಿಯ ದಿನ ಇಪ್ಪತ್ತಾರನೇ ತಾರೀಕು ಚಿಯರ್ ಗರ್ಲ್ಸ್ಗಳು ಬರ್ತಾ ಇದ್ದಾರೆ. ಈ I P L ಮಾದರಿ ಚಿಯರ್ ಗರ್ಲ್ಸ್ ಇರ್ತಲ್ಲ, ಸೊ ಅದೇ ತರ ನಾವು ಒಂದು ಚಿಯರ್ ಗರ್ಲ್ಸ್ ಪ್ರದರ್ಶನವನ್ನು ಇಟ್ಟಿದ್ದೇವೆ. ಅದು ಇಪ್ಪತ್ತಾರನೇ ತಾರೀಕು ಫುಲ್ ಡೇ ಇರುತ್ತೆ, ಒಂದು ದಿನ ಅದು ಫೈನಲ್ ಡೇ ದಿನ ನಡೆಯುತ್ತದೆ. ಮತ್ತೆ ಇನ್ನು ಇದೊಂದು ಕಾರ್ಯಕ್ರಮ ಯೂಟ್ಯೂಬ್ ಲೈವ್ ಇರ್ತದೆ. ಯೂಟ್ಯೂಬ್ ಎಮ್ ನೈನ್ ಅನ್ನೋ ಚಾನಲಲ್ಲಿ ನಾವು ಲೈವ್ ಕೊಡ್ತಾ ಇದ್ದೇವೆ. ಫಸ್ಟು ನಾವು ಇದರ ಕಾರ್ಯಕ್ರಮ ಉದ್ಘಾಟನೆ ಅಂತಂದ್ರೆ ಬಿಡ್ಡಿಂಗ್ ಮಾಡಿದ್ವಿ, I P L ಸ್ಟೈಲಲ್ಲೇ ಬಿಡ್ಡಿಂಗ್ ಮಾಡಿದ್ವಿ. ಅದನ್ನು ಕೂಡ ಲೈವ್ ಮುಖಾಂತರ ಮಾಡಿದ್ವಿ ನಮ್ಮ ಕೊಪ್ಪದ ಎಡಗೆರೆ ಕಾಂಪ್ಲೆಕ್ಸ್ನಲ್ಲಿ.
ಅಲ್ಲಿ ಲೈವ್ ಮಾಡಿದ್ವಿ. ಸೊ ಅವತ್ತು ಒಟ್ಟು ಇಪ್ಪತ್ನಾಲ್ಕು ತಂಡಗಳಿದ್ದು, ಗಣ್ಯರುಗಳು ಬಂದಿದ್ರು. ಆ ಆ ಕಾರ್ಯಕ್ರಮ ಯಶಸ್ವಿ ಆಯಿತು. ಅದ್ರ ಬಳಿಕ ನಾವಿವಾಗ ನಾಡಿದ್ದು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ನಾಲ್ಕು ದಿನಗಳ ಕಾಲ ಒಂದು ಅದ್ದೂರಿ ಕ್ರೀಡಾಕೂಟವನ್ನು ನಡೆಸ್ತಾ ಇದ್ದೀವಿ. ತುಂಬ ಜನ ಗಣ್ಯರು ಬರುವ ನಿರೀಕ್ಷೆ ಇದೆ. ಉದಾಹರಣೆಗೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ ಟಿ ರಾಜೇಗೌಡರು ಅವರು ಬರ್ತಾ ಇದ್ದಾರೆ, ಹಾಗೆ ಮಾಜಿ ಸಚಿವರಾದ ಜೀವರಾಜ್ ಅವರು ಬರ್ತಾ ಇದ್ದಾರೆ, ಹಾಗೆ ಸುಧಾಕರ್ ಶೆಟ್ಟರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆ ತೀರ್ಥಹಳ್ಳಿ ಭಾಗದಿಂದ ನಾವು ಇನ್ವೈಟ್ ಮಾಡಿದ್ದೀವಿ. ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಆರಗ ಜ್ಞಾನೇಂದ್ರ ಅವರು ಬರ್ತಾ ಇದ್ದಾರೆ, ಹಾಗೆ ಕಿಮ್ಮನೆ ರತ್ನಾಕರ್ ಇನ್ವೈಟ್ ಮಾಡಿದ್ದೀವಿ. ಮತ್ತೆ ನಮ್ಮ ಇವರು ಮಂಜುನಾಥ್ ಗೌಡ್ರು, ಹಾಗೆ ಮಾಸ್ತಿಕಟ್ಟೆ ಸುಬ್ರಹ್ಮಣ್ಯ ಸರ್ ಇವರು ಸಹ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಒಂದು ದೊಡ್ಡ ಮಟ್ಟದ ಕ್ರೀಡಾಕೂಟ. ಹಾಗೆ ನಮ್ಮ ತಾಲೂಕಿನಲ್ಲಿ ಬಹಳ ಜನ ಈ ಕ್ರೀಡಾಕೂಟಕ್ಕೆ ಸಹಕರಿಸಿದ್ದಾರೆ. ಅವರಿಗೆ ನಾವು ಈ ಒಂದು ಮಾಧ್ಯಮದ ಮುಖಾಂತರ ಧನ್ಯವಾದಗಳು ಸಲ್ಲಿಸ್ತೇವೆ. ದೊಡ್ಡ ಕ್ರೀಡಾಕೂಟ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಎಲ್ಲರ ಸಹಕಾರ ನೀಡಿ ಅಂತ ಈ ಮಾಧ್ಯಮದ ಮುಖಾಂತರ ನಿಮ್ಗೆ ನಾವು ಕೇಳ್ಕೊಳ್ತಾ ಇದ್ದೇವೆ.